ಈಗ ನಮ್ಮ ಉತ್ತರ Karnataka ಭಾಷೆಯಲ್ಲಿ ಗುಳಿಗಿಸಿದ್ದ ಒಳೊಳಗೆ ಮೇಯ್ದ ಅಂತ ಒಂದು ಗಾದೆ ಇದೆ. ಅಂದರೆ ಒಳೊಳಗಡೆ ಎಲ್ಲ ಮಾಡಿ ಮೇಲೆ ಬಹಳ ಪಾಪ ಇವನು ಸಂಭಾವಿತ ಸಾಚ ಅಂತ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ಗುಳಿಗಿ ಸಿದ್ಧ. ಅದೇ ರೀತಿ ಧರ್ಮಸ್ಥಳ ನೇತ್ರಾವತಿ ತೀರದ ಗುಳಿಗಿ ಸಿದ್ಧ ಯಾನೇ ನಕಲಿ ದೇವಮಾನವ ಅನೇಕ ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಅಮಾಯಕ ಜನರನ್ನ ನಂಬಿಕೊಂಡು ಬಂದಂತಹ ಭಕ್ತಾದಿಗಳನ್ನ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತಾದಿಗಳನ್ನ ಅವರ ಕುಟುಂಬ ಹರಿದು ತಿಂದು ಬಿಸಾಕಿದ ನಂತರ ಹೂತು ಹಾಕಿದ ಅನೇಕ ನೂರಾರು ಶವಗಳನ್ನ ಆ ಪ್ರಕರಣ ಏನು ಈಗ ಮೇಲೆ ಬಂದಿದೆ ಅದನ್ನು ಮುಚ್ಚಿ ಹಾಕೋದ್ರ ಸಲುವಾಗಿ ಬಹುಶಃ ತಾವೆಲ್ಲರೂ ನೋಡಿರ್ಬೇಕು, ಒಂದು ತಿಂಗಳಿಂದ ಹೇಳ್ತಾ ಇದ್ರು, ಅವನು ಪುಟಾಣಿ ಪುಟ್ಟ ಅನ್ನೋನು ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಪಿ ಡಿ ಒ ಸಮ್ಮುಖದಲ್ಲಿ ಪಕ್ಕದಲ್ಲಿ ಮಹಿಳಾ ಅಧ್ಯಕ್ಷರನ್ನು ಕುಂದಿಸ್ಕೊಂಡು ಮಾತಾಡಕ್ ಬಿಡದೆ ಅವ್ರ ಮುಂದೆ ಹೀರೋ ಆಗಕ್ಕೆ ಎಲ್ಲಾ ದಾಖಲೆಗಳು ಉಂಟು, ನಮ್ಮ ಹತ್ರ ಎಲ್ಲಾ ದಾಖಲೆಗಳು ಉಂಟು. ಅವನು ಹೇಳಿದ್ದು ಕೇಳಿ ಕೇಳ್ಕೊಂಡು ಪಾಪ ಕೆಲವೊಂದಿಷ್ಟು ಟಿವಿ ಚಾನೆಲ್ಗಳು ಸೀದಾ ಹೋಗಿ ಸ್ಮಶಾನಕ್ಕೆ ಹೋದ್ರು. ಸ್ಮಶಾನದಾಗ ಹೋಗಿ ಪುಟಾಣಿ ಪುಟ್ಟನಿಗೆ ಒಂದಿಷ್ಟು ಜನ ಹೋದ್ರು, ಅಲ್ಲಿ ನಿಂತ್ಕೊಂಡ್ರು, ಸ್ಮಶಾನದಾಗೆ ನಿಂತ್ಕೊಂಡು ಬಿಟ್ರು. ನೋಡಿ, ಇಲ್ಲಿ ಸ್ಮಶಾನದಲ್ಲಿ ಹೂತಾಕಿದ್ದೇವೆ, ಸ್ಮಶಾನದಲ್ಲಿ ಹೂತಾಕಿದ್ದೇವೆ, ವಿಜುವಲ್ಸ್ ತೋರಿಸಿದ್ದೇ ತೋರಿಸಿದ್ದು. ಈ ಪುಟಾಣಿ ಪುಟ್ಟನ ಮಾತು ಕೇಳ್ಕೊಂಡು ಇವತ್ತು ನಾ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ, ನಿನ್ನೆ ಯಾಕೆ ಮಾತಾಡ್ಲಿಲ್ಲ, ಮೊನ್ನೆ ಯಾಕೆ ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ, ಇವರು ಹೇಳಿದ್ರಲ್ಲ ಏನು, ಅವೆಲ್ಲವೂ ಕೂಡ ಪಂಚಾಯತಿಂದ ಹೂತು ಹಾಕಿಸಿದ್ದು, ದಾಖಲೆಗಳು ಉಂಟು. ಟಿವಿ ಚಾನಲ್ ಅವರು ಹೇಳಿದ್ರು ದಾಖಲೆಗಳು ಉಂಟಂತೆ, ಅಂತೆ ಉಂಟಂತೆ. ಪುಟಾಣಿ ಪುಟ್ಟ ಹೇಳಿದೆ ನಮ್ಮ ಕಡೆ ಉಂಟು, ಇವ್ರು ಹೇಳಿದ್ರೆ ಉಂಟಂತೆ. ಇವತ್ತು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ತಲೆ ಬುರುಡೆಯನ್ನ ಏನು ಆ ಭೀಮ ತಂದು ಕೊಟ್ಟಿದ್ನಲ್ಲ, ಆ ತಲೆ ಬುರುಡೆ ಎಲ್ಲಿಂದ ತಂದು ಕೊಟ್ಟ ಅನ್ನೋದು ಸ್ಥಳ ಮಹಜರು ಇವತ್ತು ಆಗಿದೆ. ಅದಕ್ಕೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ಮಧ್ಯಾಹ್ನ ಆಗಿದೆ, ಈಗ ಸಾಯಂಕಾಲ ಮಾತಾಡ್ತಾ ಇದ್ದೇನೆ. ಹೇಳಿದ್ರಲ್ಲ ರುದ್ರಭೂಮಿಯಲ್ಲಿ ಅದನ್ನು ನಾವು ಹಾಕಿದ್ದು ಉಂಟು. ಈಗ ನಾನು ಹೇಳೋದು, ಪುಟಾಣಿ ಬಾ ತೋರ್ಸು ಎಲ್ಲೇ. ಆನಂತರ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಆ ತಲೆ ಬುರುಡೆ ಮಹಿಳೆಯದ್ದು, ಯುವತಿಯದ್ದು, ಇಪ್ಪತ್ನಾಲ್ಕು ವರ್ಷದ ಯುವತಿಯದ್ದು ಅಂತ ಹೇಳಿ ಎಫ್ ಎಸ್ ಎಲ್ ನಿಂದ ನಮಗೆ ಮಾಹಿತಿ ಬಂದಿದೆ, ಖಚಿತ ಮಾಹಿತಿ ಬಂದಿದೆ. ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಮಹಿಳೆಯ ತಲೆಬುರುಡೆ ಅಂತ ಹೇಳಿ. ಪುಟಾಣಿ ಬಾ ತೋರ್ಸು. ಇಪ್ಪತ್ನಾಲ್ಕು ವರ್ಷದ ಮಹಿಳೆಯ ಶವವನ್ನ ನೀನು ಎಲ್ಲಿ ಹೂತು ಹಾಕಿದ್ದೆ? ಹೂತು ಹಾಕಿದ ಜಾಗ ಯಾವುದು? ಎಲ್ಲ ಟಿವಿ ಚಾನೆಲ್ನವರು ಹೋಗಿದ್ದಾರೆ ಇವತ್ತು, ನೋಡಿದ್ದಾರೆ. ಎಸ್ ಐ ಟಿ ಅವರು ಹೋಗಿದ್ದಾರೆ. ಎಲ್ಲಿ? ಧರ್ಮಸ್ಥಳದ ರುದ್ರಭೂಮಿಗೆ ಹೋದ್ರ? ನಿಮ್ಮ ನಕಲಿ ದೇವಮಾನವ ದಾನ ಮಾಡಿದಂತ ರುದ್ರಭೂಮಿಗೆ ಹೋದ್ರ? ಎಲ್ಲಿ ಹೋಗಿದ್ದಾರೆ? ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೋಗಿದ್ದಾರೆ. ಈ ಪುಟಾಣಿ ತೋರಿಸ್ಬೇಕೀಗ. ಅವನ ಮಾತು ಕೇಳ್ಕೊಂಡು ರುದ್ರಭೂಮಿಗೆ ಹೋಗಿ ಕ್ಯಾಮ್ರಾ ಹಿಡ್ಕೊಂಡು ಅಂತೆ ಕಂತೆ ಕಟ್ತಾ ಇದ್ರಲ್ಲ, ಕತೆ ಕಟ್ಟಿದ್ರಲ್ಲ, ಅವರು ಹೇಳಲಿ. ಅಷ್ಟೇ ಅಲ್ಲ, ಬಹುಶಃ ಹದಿನಾಲ್ಕು ಹದಿನೈದು ಸೈಟು ಮಾರ್ಕ್ ಮಾಡಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು. ಆ ಅನಾಮಿಕ ವ್ಯಕ್ತಿ ಭೀಮಾ ತೋರಿಸಿದಂತಹ ಸೈಟ್ಗಳು, ಸ್ವಾಮಿ ನಾನು ಇಲ್ಲಿಲ್ಲಿ ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ ಸ್ಥಳಗಳನ್ನ ನಂಬರ್ ವೈಸ್ ಮಾರ್ಕ್ ಮಾಡಿದ್ದಾರೆ. ಆ ಹದಿನಾಲ್ಕು ಅಥವಾ ಹದಿನೈದು ಸೈಟ್ಗಳಲ್ಲಿ ಒಂದೇ ಒಂದು ಸೈಟ್ ರುದ್ರಭೂಮಿಯಲ್ಲಿ ಇಲ್ಲ. ಬಾ ಪುಟ್ಟಣಿ ಏಜೆಂಟು, ಆ ಏನಂತ ನೀವು ಪ್ರಯತ್ನ ಮಾಡಿದ್ರಿ? ರುದ್ರಭೂಮಿ ಈಗ ತೋರಿಸ್ಬೇಕೀಗ. ನಾನು ಮೊನ್ನೆನೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದೆ, ಈಗಲೂ ಕಾಯ್ತಾ ಇದ್ದೇನೆ. ನಿಮ್ಗೆ ಇನ್ನೂ ಟೈಮ್ ಇದೆ, ನಾಳೆ ಬೆಳಗ್ಗೆ ತನಕ ಬನ್ನಿ, ತೋರಿಸ್ಬೇಕು. ಇವರು ಪಂಚಾಯತಿ ದಲಾಲರು. ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ ಎಸ್ ಐ ಟಿ ಅವ್ರಿಗೆ, ಯಾಕಂತ ಹೇಳಿದ್ರೆ ಅವತ್ತಿಂದ ಅವತ್ತೇ ರಿಜಿಸ್ಟರ್ ಆಗಿಬಿಡ್ಬೇಕು. ನಾಳೆದೇನು ಅಂತ ನಾನು ಮಾತಾಡಕ್ ಹೋಗುದಿಲ್ಲ, ಇಮ್ಯಾಜಿನೇಷನ್ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡು ಮಾತಾಡೋಕ್ ಹೋಗುದಿಲ್ಲ. ಇವತ್ತು ಸ್ಥಳ ಮಹಜರ್ ಪಂಚನಾಮೆ ಆಗಿದ್ದು ಫಾರೆಸ್ಟ್ನಲ್ಲಿ. ದಯವಿಟ್ಟು ಎಸ್ ಐ ಟಿ ಅಧಿಕಾರಿಗಳು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನ ಕರೆಸಿ ವಿಚಾರಣೆ ಮಾಡಿ ಅವರನ್ನ ಅರೆಸ್ಟ್ ಮಾಡಬೇಕು. ಅಷ್ಟೇ ಅಲ್ಲ, ಈ ಪುಟಾಣಿ ಯಾರು ಇವನು ದಲಾಲ್ ಇದಾನಲ್ಲ, ಮೊನ್ನೆ ಪಂಚಾಯತಿಯಲ್ಲಿ ಬಿಟ್ಟಿ ಈ ಪ್ರೆಸ್ ಮೀಟ್ ಮಾಡಿ ಪಿ ಡಿ ಒನ ಪಕ್ಕಕ್ಕೆ ಕುಂದ್ರಿಸ್ಕೊಂಡು ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನು ಕೂಡ ಅರೆಸ್ಟ್ ಮಾಡಿ ಸುಳ್ಳು ಮಾಹಿತಿಗಳನ್ನ, ಜನರ ದಿಕ್ಕನ್ನ ತಪ್ಪಿಸುವಂತಹ, ತನಿಖೆಯ ದಿಕ್ಕನ್ನ ತಪ್ಪಿಸುವಂತಹ ಪ್ರಯತ್ನ ಮಾಡಿದಂತಹ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ದಯವಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳೇಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಆ?
ಆ ಫಾರೆಸ್ಟ್ ನಲ್ಲಿ ಒಂದು ಡೆಡ್ ಬಾಡಿಯ ತಲೆಬುರುಡೆ ಸಿಕ್ಕಿದೆ. ಒಂದ್ ನಾಲ್ಕು ಕಟ್ಟಿಗೆ ಯಾರಾದ್ರೂ ಕಟ್ ತಗೊಂಡು ಹೋಗ್ಬಿಟ್ರೆ, ಕಟ್ಟಿಗೆ ಆರಿಸಿದ್ರೆ ಅವ್ರ ಮೇಲೆ ಫಾರೆಸ್ಟ್ ಆಕ್ಟ್ ಅಲ್ಲಿ ಕೇಸ್ ಮಾಡ್ತಾರೆ ಇವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ತಲೆಬುರುಡೆ, ನಾನು ಬರೀ ಒಂದರದೇ ಮಾತಾಡ್ತಾ ಇದ್ದೇನೆ, ನಾಳೆ ಎಷ್ಟು ಸಿಗ್ತಾವೋ ಗೊತ್ತಿಲ್ಲ, ಮುಂದಿನ ವಾರ ಎಷ್ಟು ಸಿಗುತ್ತೋ ಗೊತ್ತಿಲ್ಲ. ಇವತ್ತಿನ ನಾನು ಇವತ್ತೇ ಇವತ್ತಿನ ಲೆಕ್ಕ ಇವತ್ತೇ ಚುಕ್ತಾ ಮಾಡ್ತಾ ಇದ್ದೀವಿ. ಆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಆ ಸಮಯದಲ್ಲಿ ಇದ್ದಂತಹ ಪೊಲೀಸ್ ಅಧಿಕಾರಿ, ಅಲ್ಲಿರುವಂತಹ ಎಸ್ ಎಚ್ ಒ, ಇನ್ಸ್ಪೆಕ್ಟರು, ದಯವಿಟ್ಟು ಎಲ್ಲರ ಮೇಲೂ ಕೂಡ ಕ್ರಮ ಆಗಲೇಬೇಕು. ಎಲ್ಲರೂ ಕೂಡ ಕ್ರಮ, ಎಲ್ಲರೂ ಕೂಡ ಶಿಕ್ಷೆಯನ್ನ ಅನುಭವಿಸಲೇಬೇಕು. ಇದು ಒಂದನೇದ್ದು. ಎರಡನೇದ್ದು, ಇವರು ಸುಳ್ಳು ಹೇಳ್ತಾ ಇದ್ರಲ್ಲಪ್ಪ, ಏನೇನೋ ಹೇಳ್ತಾ ಇದ್ರು. ಎರಡ್ ಸಾವಿರದ ಮೂರರಲ್ಲಿ ಅಲ್ಲಿವರೆಗೆ ಧರ್ಮಸ್ಥಳದಲ್ಲಿ ರುದ್ರಭೂಮಿನೇ ಇದ್ದಿದ್ದಿಲ್ಲ. ಎರಡ್ ಸಾವಿರದ ಮೂರಾದ ಮೇಲೆ ರುದ್ರಭೂಮಿ, ಪರಮ ಪೂಜ್ಯರು ರುದ್ರಭೂಮಿಯನ್ನ ಮಾಡಿಬಿಟ್ರು. ಭೂಕಂಪ ಆಗ್ಬಿಡ್ತು, ಜ್ವಾಲಾಮುಖಿ ಆಗ್ಬಿಡ್ತು, ಧರ್ಮಸ್ಥಳದೊಳಗೆ ರುದ್ರಭೂಮಿ ಮಾಡಿಬಿಟ್ರು. ಹೌದಪ್ಪ, ಸರಿ. ಅಂದ್ರೆ ಅಲ್ಲಿ ಎರಡ್ ಸಾವಿರದ ಮೂರವರೆಗೆ ಹಿಂಗಾಗಿ ಅಲ್ಲಲ್ಲೇ ಹೂತಾಕ್ತಾ ಇದ್ರಂತೆ, ಅವು ಅಸಹಜವಾಗಿ ಸತ್ತಿದ್ವಂತೆ, ಪೋಸ್ಟ್ ಮಾರ್ಟಮ್ ಮಾಡಿ ಹಾಕ್ತಿದ್ರಂತೆ. ಅಲ್ಲಿ ಒಂದು ಪ್ರಶ್ನೆ ನಾನು ಕೇಳ್ತೀನಿ, ಪ್ರಜ್ಞಾವಂತರಿಗೆ ಅರ್ಥ ಆಗುತ್ತೆ. ಏನು ಅಂತ ಹೇಳಿದ್ರೆ, ಪ್ರಜ್ಞಾವಂತರು ಮತ್ತೆ ಕಾನೂನು ಪ್ರಕ್ರಿಯೆ ಗೊತ್ತಿರುವಂತಹ ಲಾಯರ್ಗಳಿಗೆ ಸಹಜವಾಗಿ ಸಾಮಾನ್ಯವಾಗಿ ಗೊತ್ತಾಗುತ್ತೆ ನಾನು ಕೇಳ್ತಾ ಇರುವಂತ ಪ್ರಶ್ನೆ ಏನು ಅಂತ. ನೋಡಿ, ಅಸಹಜ ಸಾವು ಅಂತ ಹೇಳಿದ್ರೆ, ಅನ್ಯಾಚುರಲ್ ಡೆತ್ ಅಂತ ಹೇಳಿದ್ರೆ ಅದು ಪೋಸ್ಟ್ ಮಾರ್ಟಮ್ ಆಗಲೇಬೇಕು, ಆಗಿರ್ತದೆ. ಇವರು ಅದನ್ನೇ ಹೇಳ್ತಾ ಇದ್ದಾರೆ, ಈ ಪುಟಾಣಿ ಗ್ಯಾಂಗ್ನವರು, ಈ ದೇವಮಾನವನ ಗ್ಯಾಂಗ್, ಡಿ ಗ್ಯಾಂಗ್ನವರು. ಇಲ್ಲ ರೀ, ಎಲ್ಲ ಪೋಸ್ಟ್ ಮಾರ್ಟಮ್ ಆಗಿದ್ದು, ಎಲ್ಲ ಪೋಸ್ಟ್ ಮಾರ್ಟಮ್ ಆಗಿದ್ದು. ಇವತ್ತು ಒಂದು ದೊಡ್ಡ ಸೈಟ್ ಮಾರ್ಕ್ ಮಾಡಿದ್ರಂತೆ ನೇತ್ರಾವತಿ ಹತ್ರ, ಏ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿ ಒಗೆದಿದ್ದು ಅಂತ ಹೇಳ್ತಾ ಇದ್ದಾರೆ. ಹೌದಪ್ಪ, ನೀವು ಹೇಳ್ತಿರಲ್ಲ ಎರಡ್ ಸಾವಿರದ ಮೂರರ ಆದ ಮೇಲೆ ರುದ್ರಭೂಮಿ ಆಯ್ತು, ಅವರಿಗೆ ಗೊತ್ತಿರಬೇಕು. ಎರಡು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ. ಸೌಜನ್ಯ ಪ್ರಕರಣ ಆದ ಮೇಲೆ, ಹೋರಾಟ ಭುಗಿಲೆದ್ದ ಮೇಲೆ, ಜನರ ಆಗ್ರಹದ ಮೇಲೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಧರ್ಮಸ್ಥಳದಲ್ಲಿ ಆಯಿತು. ಅಲ್ಲಿಯವರೆಗೆ ಇದ್ದಿದ್ದು ಬರೀ ಅದು ಔಟ್ ಪೋಸ್ಟು, ಪೊಲೀಸ್ ಔಟ್ ಪೋಸ್ಟು ಅಲ್ವಾ? ಹಂಗಿದ್ದಂತ ಹೇಳಿದ್ರೆ ಎರಡು ಸಾವಿರದ ಹದಿನಾರರವರೆಗೆ ಯಾವುದೇ U D R unnatural death report, ಅಸಹಜ ಸಾವುಗಳಾದ್ರೆ ದಾಖಲೆ ಆಗ್ತಾ ಇದ್ದಿದ್ದಲ್ಲಿ Belthangady police station, post mortem ಆಗ್ತಾ ಇದ್ದಿದ್ದಲ್ಲಿ ಬೆಳ್ತಂಗಡಿ ಆಸ್ಪತ್ರೆ. ಬೆಳ್ತಂಗಡಿಗೂ ಧರ್ಮಸ್ಥಳಕ್ಕೂ ಎಷ್ಟು ಡಿಫ್ರೆನ್ಸು? ಹದಿನಾಲ್ಕು ಕಿಲೋಮೀಟರ್ ಡಿಫ್ರೆನ್ಸ್ ಇದೆ. ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟರ್ ಡಿಫ್ರೆನ್ಸ್ ಇದೆ. ಈಗ ಪ್ರಶ್ನೆ ಬರೋದು, ಅಲ್ಲಪ್ಪ, ಕೇಸ್ ರಿಜಿಸ್ಟರ್ ಆಗ್ತಾ ಇದ್ದಿದ್ದು ಎಲ್ಲಿವರೆಗೆ? ಎರಡ್ ಸಾವಿರದ ಹದಿನಾರರವರೆಗೆ ಕೇಸ್ ರಿಜಿಸ್ಟರ್ ಆಗ್ತಾ ಇದ್ದಿದ್ದು Belthangady police station, post mortem ಆಗ್ತಾ ಇದ್ದಿದ್ದು ಬೆಳ್ತಂಗಡಿ ಆಸ್ಪತ್ರೆ.
ಬೆಳ್ತಂಗಡಿ ಆಸ್ಪತ್ರೆಯಲ್ಲಿ ಹೆಣದ ಪೋಸ್ಟ್ ಮಾರ್ಟಮ್ ಆದ್ರೆ ಉಲ್ಟಾ ಮತ್ತೆ ಹದಿನಾಲ್ಕು ಕಿಲೋಮೀಟರ್ ಧರ್ಮಸ್ಥಳಕ್ಕೆ ಬಂದು ನೇತ್ರಾವತಿ ತೀರದ ಕಾಡಿನಲ್ಲಿ, ಧರ್ಮಸ್ಥಳದ ಕಾಡಿನಲ್ಲಿ ಯಾಕಪ್ಪ ಶವ ಹೂತಾಕಿದ್ರಿ? ಯಾರು ಕಾಂಟ್ರಾಕ್ಟ್ ತಗೊಂಡಿದ್ರು? ಹರ್ಷೇಂದ್ರ ತಗೊಂಡಿದ್ನ ಕಾಂಟ್ರಾಕ್ಟ್? ಪುಟಾಣಿಕ್ ತಗೊಂಡಿದ್ನ ಕಾಂಟ್ರಾಕ್ಟ್? ಈ ನಕಲಿ ದೇವಮಾನವ ಏನಾದ್ರೂ ಹೆಣ ಹೂತು ಹಾಕುವ ಧರ್ಮಸ್ಥಳ ಯೋಜನೆ ಅಂತೇನಾದ್ರೂ ಮಾಡಿದ್ದಿದ್ಯಾ? ಉತ್ತರ ಕೊಡಬೇಕು. ಮುಚ್ಕೊಂಡು ಕುಂದ್ರಲ್ಲ, ಸುಳ್ಳು ಬೊಗಳಿ ಓಡಿ ಹೋಗೋದಲ್ಲ. ಏನ್ ಹೇಳ್ತಾ ಇದ್ರಿ ನೀವು ಮೊನ್ನೆ? ಆ ಎರಡ್ ಸಾವಿರದ ಮೂರಕ್ಕೆ ರುದ್ರಭೂಮಿ ಆಯ್ತು. ಅಲ್ಲರಿ, ಬೆಳ್ತಂಗಡಿಯಲ್ಲಿ ಪೋಸ್ಟ್ ಮಾರ್ಟಮ್ ಆದ್ರೆ ಹದಿನಾಲ್ಕು ಕಿಲೋಮೀಟರ್ ದೂರ ತಗೊಂಡು ಬಂದು ಧರ್ಮಸ್ಥಳದಲ್ಲಿ ಯಾಕೆ ಹೂತಾಕ್ತಾ ಇದ್ರಿ? ಆ ಏನ ಏನು ಇಲ್ಲೇನು ಈ ತಲೆಯಲ್ಲಿ ಬೂದಿ ತುಂಬಿಕೊಂಡು ಹೋಗಿ ಕುಂತಿದಾರ ಇಲ್ಲಿ? ಹದಿನಾಲ್ಕು ಹದಿನೈದು ಸೈಟ್ ಮಾರ್ಕ್ ಮಾಡಿದ್ದಾರೆ. ಒಂದೇ ಒಂದು ಸ್ಥಳ ಮಹಜರಾದಂತಹ ಪಂಚನಾಮೆ ಇಲ್ಲ ಅದಕ್ಕೆ. ನನಗೆ ಗೊತ್ತಂತಹ ಅಲ್ಪ ಸ್ವಲ್ಪ ಮಾಹಿತಿ ಪ್ರಕಾರ ಏನು ಹದಿನೈದು ಸೈಟ್ ಇದೆಯಲ್ಲ, ಸ್ಮಾಲ್, ಇಷ್ಟೇ ಇಷ್ಟದು, ಬರೀ ಒನ್ ಫೋರ್ತ್ ಕಾಲ್ ಭಾಗ, ಬರೀ ಮೂರ್ನಾಲ್ಕು ಗಂಟೆಯಲ್ಲಿ ಹದಿನೈದು ಸೈಟು ಮಾರ್ಕ್ ಮಾಡಿದ್ದಾರೆ. ಅದು ಬರೀ ಇಷ್ಟೇ ಇಷ್ಟು, ಇನ್ನೂ ಇದೆ. ಹಾಗಿದ್ರೆ ಪೊಲೀಸ್ ಅಧಿಕಾರಿಗಳು ಆ ಸಂದರ್ಭದಲ್ಲಿದ್ದಂಥ ಪೊಲೀಸರನ್ನ ಎನ್ಕ್ವೈರಿ ಮಾಡಬೇಕಲ್ವಾ? ಫಾರೆಸ್ಟ್ ಇಲಾಖೆಯನ್ನ ಎನ್ಕ್ವೈರಿ ಮಾಡಬೇಕಲ್ವಾ? ಮಾಡಬೇಕಲ್ಲ. ಅದನ್ನು ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಸುಮ್ಮನೆ ಮರ್ತು ಬಿಡೋದಲ್ಲ, ನಾಳೆ ಏನೋ ಆಗುತ್ತೆ, ನಾಳೆ ಶವಗಳು ಬರ್ತವೆ, ಹೌದು, ಇವತ್ತಿನ ಮರೆಯೋದಲ್ಲ. ಇದನ್ನ ಇವತ್ತೇ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ನಾನು ಡಿಜಿಟಲ್ ಮಾಧ್ಯಮದಲ್ಲಿ, ಡಿಜಿಟಲ್ ವರ್ಲ್ಡ್ ಅಲ್ಲಿ, ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತೇ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಆ ಎಲ್ಲ ಫಾರೆಸ್ಟ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಅದಾದ್ಮೇಲೆ ನಾಳೆ ನಾಡಿದ್ದು ಯಾರು ಮಾಡಿದ್ರು ಎತ್ತ ಗೊತ್ತಾಗೇ ಆಗುತ್ತೆ. ಸುಳ್ಳು ಹೇಳ್ತಾ ಇದ್ರಲ್ಲ, ಆ ಇವ್ರು ನೋಡಿ ನೋಡು ಹಂಗೇನೆ ಹೇಳ್ತಾರೆ, ಕಣ್ಣಿಗೆ ರಾಚು ಹಂಗೆ. ಪೋಸ್ಟ್ ಮಾರ್ಟಮ್ ಮಾಡೋದು ಧರ್ಮಸ್ಥಳದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂತ ಆಸ್ಪತ್ರೆ ಇವತ್ತಿಗೂ ಇಲ್ಲ. ರುದ್ರಭೂಮಿ, ಸ್ಮಶಾನ, ಇವರೆಲ್ಲ ಕಡೆ ಪ್ರಚಾರ ತಗೋತಲ್ಲ, ಸ್ಮಶಾನ ಮಾಡಿಬಿಟ್ಟೆವು, ಸ್ಮಶಾನ ಮಾಡಿಬಿಟ್ಟು ಮತ್ತೆ ಯಾಕಪ್ಪ ಧರ್ಮಸ್ಥಳದಲ್ಲಿ ಸ್ಮಶಾನ ಮಾಡಲಿಲ್ಲ ಐವತ್ತು ವರ್ಷದ ಹಿಂದೆ, ನಲವತ್ತು ವರ್ಷದ ಹಿಂದೆ ಯಾಕೆ ಮಾಡಿಲ್ಲ? ಬೇರೆ ಕಡೆ ಎಲ್ಲ ಬೋರ್ಡ್ ಹಾಕಿಸ್ಕೊಳ್ತೀರಿ. ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪರಮ ಪೂಜ್ಯರು ರುದ್ರಭೂಮಿ ದೇಣಿಗೆ ಕೊಟ್ಟರು. ಸಾವಿರ ಎಕರೆ, ಸಾವಿರಾರು ಎಕರೆ ಲೂಟಿ ಮಾಡಿದಿರಲ್ಲ, ಅದರಲ್ಲಿ ಒಂದು ಎಕರೆ ಕೊಡಕ್ಕಾಗ್ಲಿಲ್ಲ ನಿಮ್ಮ ಹಣೆ ಬರಕ್ಕೆ, ಕೊಡಕ್ಕಾಗ್ಲಿಲ್ವಾ? ಏಳು ಎಕರೆ ಐವತ್ತೊಂಬತ್ತು ಸೆಂಟು ನುಂಗಿ ನೀರು ಕುಡ್ದಲ್ಲ ನಕಲಿ ದೇವ ಮಾನವ ಅವನ ತಮ್ಮ ಹರ್ಷೇಂದ್ರ, ಒಂದ್ ಎಕರೆ ಮಾಡಕ್ಕಾಗ್ಲಿಲ್ಲ. ಅದು ಮಾಡಿದ್ದ ಯಾವಾಗ? ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ. ಅದು ಎಪ್ಪತ್ತೇಳರಲ್ಲಿ ಜಾಗ ಹೊಡ್ಕೊಂಡಿದ್ದದನ್ನ ಸರ್ಕಾರಿ ಜಾಗ ನುಂಗಿ ನೂರು ಕೊಡ್ದಿದ್ದು. ಒಂದ್ ಎಕರೆ ಕೊಡಕ್ ಬರ್ಲಿಲ್ಲ ನಿಮ್ಮ ಯೋಗ್ಯತೆಗೆ.
ಇದನ್ನು ನಾನು ಕೇಳ್ತಾ ಇದ್ದೀನಿ. ಏನೋ ಇಮ್ಯಾಜಿನೇಷನ್ ಮಾಡ್ಕೊಂಡಲ್ಲ, ಇವತ್ತು ಪಂಚನಾಮೆ ಆಗಿದೆ. ಅದು ಕೂಡ ಎಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಮತ್ತು ಫಾರೆಸ್ಟ್ ಅಧಿಕಾರಿಗಳು ಕತ್ತೆ ಕಾಯ್ತಾ ಇದ್ರಾ ಅನ್ನೋ ಮಾತನ್ನ ಕೇಳ್ತಾ ಇದ್ದೀನಿ. ಅವ್ರ ಮೇಲೆ ಕ್ರಮ ಜರುಗಿಸಲೇಬೇಕು. ಈಗ ಈ ಏನು ಟಿವಿ ನಾನು ಜಾಸ್ತಿ ಹೇಳಕ್ ಹೋಗ್ಬಾರ್ದು, ಸುಖ ಸುಮ್ಮನೆ ಏನೇನೋ ಒಂದು ಪ್ರಪಗಂಡ ಮಾಡ್ತಾ ಇದ್ದಾರೆ. ಮತ್ತೆ ಒನ್ಸ್ ಅಗೇನ್ ಇವತ್ತು ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರಿಗೆ ಇದ್ರ ಬಗ್ಗೆ ಕೇಳಕ್ ಹೋದಾಗ, ಮಂಜುನಾಥ ಸ್ವಾಮಿ ಏನ್ರಿ ತಪ್ಪು ಮಾಡಿದ್ದಾನೆ, ದೇವಸ್ಥಾನ ಏನ್ರಿ ತಪ್ಪು ಮಾಡಿದೆ, ಇದು ಮುಸಲ್ಮಾನರದು, ಕೇರಳದ್ದು. ಆರ್ ಅಶೋಕ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯಾಳ ಅತ್ಯಾಚಾರ ಕೊಲೆ ಆದಾಗ ಗೃಹ ಸಚಿವ ಆಗಿದ್ದು ಇದೇ ಆರ್ ಅಶೋಕ್ ಅವರು. ಆ ಸಂದರ್ಭದಲ್ಲಿ ತಕ್ಷಣನೇ ಬಂದರು ಇಲ್ಲಿ. ಮಹೇಶ್ ಶೆಟ್ಟರು ಅದ್ರ ಬಗ್ಗೆ ಮಾತಾಡ್ತಾರೆ ನಾಳೆ. ತಕ್ಷಣನೇ ಬಂದು ಈ ನಕಲಿ ದೇವಮಾನವನ ಮನೆಗೆ ಹೋಗಿ ಕಾಲಿಗೆ ಬಿದ್ದು ತಕ್ಷಣವೇ ಎಷ್ಟು ಪ್ರಕರಣವನ್ನ ಹಾಳು ಮಾಡಬೇಕು ಎಲ್ಲ ಹಾಳು ಮಾಡಿ ದಾರಿ ತಪ್ಪಿಸೋದಕ್ಕೆ ಆದೇಶ ಮಾಡಿ ಹೋಗಿದ್ದೆ. ಇದೇ ಮೂರು ಕಾಸಿನ ಬೆಲೆ ಇಲ್ಲದಂತಹ, ಮೂರು ಬಿಟ್ಟಂತಹ R Ashok R Ashok arrest ಆಗೇ ಆಗಬೇಕು. ಯಾಕಂತ ಹೇಳಿದ್ರೆ ನಾನು ಎಸ್ ಐ ಟಿ ಅವ್ರಿಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ಇದರ ಎಲ್ಲಾ ಮೂಲಗಳನ್ನು ಹೊರಗಡೆ ತೆಗೀರಿ. ನೀವು ಎಲ್ಲಾ ಮೂಲಗಳನ್ನು ಕೂಡ ನೀವು ಹೊರಗಡೆ ತೆಗಿಬೇಕು. ಈ ಮೂರು ಬಿಟ್ಟಂತಹ ಆರ್ ಅಶೋಕ ಮೂರು ಕಾಸಿನ ಬೆಲೆ ಇಲ್ಲ, ಮೂರು ಬಿಲ್ಲೆ ಬೆಲೆ ಇಲ್ಲ. ಯಾಕೆ ಕಂಟಿನ್ಯೂಸ್ ಆಗಿ ಆರ್ಸ್ ಬರ್ತಾರಂತ ಹೇಳಿದ್ರೆ ಬಂಗಾರದಂತಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ ಅಲ್ಲಿ. ಮೇಲ್ಗಡೆ ವಾಜಪೇಯಿ ಅವ್ರದ್ದು ಇಲ್ಲಿ ಅವ್ರದ್ದೇ ಫೋಟೋ ಇದೆ, ಅಟಲ್ಜಿ ಅವ್ರದ್ದು, ಮೋದಿಜಿ ಅವ್ರನ್ನ ನೋಡಿಕೊಂಡು ಸಾವಿರಾರು ಜನ ಕಾರ್ಯಕರ್ತರು ಕೆಲಸ ಮಾಡೋದಕ್ಕೆ ಆರಿಸಿ ಬರ್ತಾರೆ ಇವರು. ಆರಿಸಿ ಬಂದ ಮೇಲೆ ಅದೇ ಹಿಂದೂ ಕಾರ್ಯಕರ್ತರನ್ನ ಬಜರಂಗ ದಳದವ್ರ ಮೇಲೆ ನಾವು ಕ್ರಮ ಕೈಗೊಂಡು ಬಿಟ್ಟಿದ್ದೀನಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಎದೆ ಉಬ್ಬಿಸಿ ಮಾತಾಡುವಂತ ಇದೇ ಮೂರು ಬಿಟ್ಟಂತಹ ಆರ್ ಅಶೋಕ್. ಇವತ್ತು ಹಿಂದೂ ಮುಸ್ಲಿಂ ಮಾತಾಡ್ತೀರಿ ನೀವು. ಕೇರಳದಿಂದ ಕೇರಳ ಬಗ್ಗೆ ಮಾತಾಡ್ತೀರಲ್ಲ, ಕೇರಳದಲ್ಲಿ ಹಿಂದೂ ಸಂಪ್ರದಾಯವನ್ನ ಪಾಲಿಸ್ತಕ್ಕಂತಹ ಕೋಟ್ಯಾಂತರ ಜನ ಭಕ್ತರಿದ್ದಾರೆ. ಆ ಭಕ್ತರು ಇಲ್ಲಿ ಕಾಣೆಯಾಗಿದ್ದಾರೆ, ಶವ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ.
ಆ ಇಲ್ಲಿ ಇವನು ಪ್ರಸಾದ, ಇವನ ಲಂಚ ತಿಂದ್ರಿ, ಇವನ ಲಂಚ ತಿಂದು ಎದಕ್ ಗೊತ್ತಾ ನಾನು ಇವ್ರು ಯಾಕೆ ಮಾತಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಇವರೆಲ್ಲ ಬಂದು ಈಗ ಬಾಲ ಬಿಚ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಗೊತ್ತಿರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಹೇಳ್ಬಿಟ್ಟಿರ್ತಾನೆ ಇವನು ನಕಲಿ ದೇವಮಾನವ, ನೋಡಿ ನೀವೇ ಅವಾಗ ಹೋಮ್ ಮಿನಿಸ್ಟರ್ ಇದ್ರಿ, ಇದು ಎಸ್ ಐ ಟಿ ತನಿಖೆ ದೊಡ್ಡದಾಗ್ತಾ ಆಗ್ತಾ ಏನಾದರೂ ಆದ್ರೆ ನಾಳೆ ನೀವೇ ಸಿಕ್ಕಿಬೀಳ್ತೀರಿ, ಅದಕ್ಕೆ ಈಗಲೇ ದಾರಿ ತಪ್ಪಿಸಿಬಿಡಿ. ಇದು ಒಂದನೇ ಕಾರಣ. ಎರಡನೇ ಕಾರಣ ಏನಂತ ಹೇಳಿದ್ರೆ, ಈ ಮೀಟರ್ ಬಡ್ಡಿ ದಂಧೆ, ಅಭಿವೃದ್ಧಿ ಯೋಜನೆ, ಗ್ರಾಮಾಭಿವೃದ್ಧಿ ಯೋಜನೆ, ಅಸಲಿಯತ್ನಲ್ಲಿ ಮೀಟರ್ ಬಡ್ಡಿ ದಂಧೆ ಅದು. ಅದರಲ್ಲಿ ಇವರ ಬ್ಲ್ಯಾಕ್ ಮನಿಗಳು, ಈ ಅನೇಕ ರಾಜಕಾರಣಿಗಳ ಬ್ಲ್ಯಾಕ್ ಮನಿ ಕೂಡ ಇದೆ. ನಾನು ಮುಳುಗಿಬಿಟ್ರೆ ಹೋಯ್ತು, ನಿಮ್ಮ ದುಡ್ಡು ಕೂಡ ಮುಳುಗ್ಬಿಡ್ತು ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಉಳ್ಕೋಬೇಕಲ್ಲ ಅವರು. ಆ ಅದರ ಸಲುವಾಗಿ ನಾಳೆ ಅದ್ರ ಬಗ್ಗೆ ಮಹೇಶ್ ಶೆಟ್ಟರು ಮಾತಾಡ್ತಾರೆ. ಹಿಂದೂ ಹಿಂದೂ ಅಂತ ಹೇಳ್ತಾರಲ್ಲ, ಅನೇಕ ಅಲ್ಲಿ ಕೆಳಗಡೆ ಸತ್ತು ಬಿದ್ದಂಥವ್ರು ಎಲ್ಲರೂ ಕೂಡ, ಭೂಮಿಯ ಕೆಳಗೆ ಅನಾಥವಾಗಿ ಇರೋರು ಎಲ್ಲರೂ ಕೂಡ ಹಿಂದೂಗಳೇ. ಮೂರು ಬಿಟ್ಟ ಆರ್ ಅಶೋಕ್ ಅವರೇ, ಗೊತ್ತಿರಲಿ ನಿಮಗೆ. ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ. ಏನಂತಂದ್ರೆ, ಈಗ ತಾನೇ ಒಂದು ಗಂಟೆ ಹಿಂದೆ ಒಂದು ಫೋಟೋಸ್ನೆಲ್ಲ ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ. ಇವನೇನು ಆ ಭೀಮಾ ಸೈಟ್ ಮಾರ್ಕ್ ಮಾಡಿದಾನೆ, ಆ ಸೈಟು ಅಲ್ಲಿ ಅವುಗಳನ್ನು ರಾತೋರಾತ್ರಿ ಯಾರಾದರೂ ಎತ್ಕೊಂಡು ಹೋಗಬಾರ್ದು, ನಾಶ ಮಾಡಬಾರ್ದು ಅಂಥೇಳಿ ಒಂದೊಂದು ಸೈಟಿಗೆ ಇಬ್ಬಿಬ್ರು ಗನ್ಮ್ಯಾನನ್ನು ಹಾಕಿದ್ದಾರೆ. ಒಂದು ಸೈಟಿಗೆ ಇಬ್ಬರು ಗನ್ಮ್ಯಾನ್ ಹಾಕಿದಾರಂತೆ. ನನಗೆ ಇದನ್ನು ನೋಡಿ ಬಹಳ ಏನೋ ಆಶ್ಚರ್ಯ, ಒಂದು ಮಿರಾಕಲ್ ಅನಿಸ್ತು. ಯಾಕಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋರಾಟ, ಮತ್ತೆ ಮಹೇಶ್ ಶೆಟ್ಟರು ದೊಡ್ಡ ಮಟ್ಟದ ಹೋರಾಟ, ದೊಡ್ಡ ಮಟ್ಟದ ಧ್ವನಿಯನ್ನು ಎತ್ತಿದಾಗ ಅವರಿಗೆ ಒಬ್ಬ ಗನ್ಮ್ಯಾನ್ ಇದ್ದ, ಪಂಜಾಬ್ನಿಂದ ಬಂದಂಥ ಗನ್ಮ್ಯಾನ್ ಇದ್ದ, ಬಹಳ ನಿಷ್ಠಾವಂತನಾಗಿದ್ದ. ಅವನಿಗೆ ಈ ಡಿ ಗ್ಯಾಂಗ್ನವರು, ಈ ನಕಲಿ ದೇವಮಾನವನ ಗ್ಯಾಂಗ್ನವರು ಸೋಷಿಯಲ್ ಮೀಡಿಯಾದಲ್ಲಿ ಗೇಲಿ ಮಾಡ್ತಾ ಇದ್ರು, ಗನ್ಮ್ಯಾನ್ ಅಂತೆ, ಗನ್ಮ್ಯಾನ್ ಅಂತೆ ಅಂತೇಳಿ. ಇವತ್ತು ಈ ನಕಲಿ ದೇವಮಾನವನ ಕುಟುಂಬದವರು ಹರಿದು ತಿಂದು ಅನಾಥವಾಗಿ ಬೀಸಾಕಿದಂತಹ ಶವಗಳಿಗೆ ಶವಗಳಿಗೆ ಇವತ್ತು ಇಬ್ಬಿಬ್ರು ಗನ್ಮ್ಯಾನ್ ಕೊಟ್ಟಿದ್ದಾರೆ. ಅದು ಸೌಜನ್ಯಾಳ ಶಕ್ತಿ. ಅಷ್ಟೇ ಅಲ್ಲ, ಈ ನಕಲಿ ದೇವಮಾನವನ ಹತ್ರ ಲಕ್ಷ ಕೋಟಿ ರೂಪಾಯಿ ಇದೆ. ಸಾಕಷ್ಟು ಪ್ರಭಾವ, ರಾಜಕೀಯದ ಪ್ರಭಾವ, ಜುಡಿಷಿಯರಿ ಪ್ರಭಾವ, ಜಡ್ಜ್ಗಳ ಪ್ರಭಾವ, ಇನ್ನು ಯಾರ್ದು ಬೇಡ, ಎಲ್ಲ ಪ್ರಭಾವ ಇದ್ರೂ ಕೂಡ ಒಂದು ನಾಯಿನೂ ಕೂಡ ಇವತ್ತು ಮೂಸ್ತಾ ಇಲ್ಲ. ಆ ಅನಾಥ ಶವಗಳಿಗೆ ಎರಡೆರಡು ಗನ್ಮ್ಯಾನ್ ಕೊಡಿಸಿದ್ದಾಳೆ ಸೌಜನ್ಯ ಹೋರಾಟ. ಅದು ಸೌಜನ್ಯಾಳ ಶಕ್ತಿ.